ಇಲ್ಲ, ಅದ ವಿಚಾರ ಮಾಡಾಕ್ತಿದ್ ನಾನು. ಆದ್ರೆ ತಿಂಡಿ ಸ್ಪಂಜ್ ಗಿತ್ಲೆ ಅದೈತಿ. ನಾ ಏನಿದೆ ಹಿಂಗ್ಯಾಕ್ ಹತ್ಲತ್ತಾವ ಎಲ್ಲೂ ನಾ ಆತನ.
ಏನು ಬಡಿಲಿಲ್ಲ ನೀನು.
ಏನೋ ಗೊತ್ತಾ, ಎಮೋಷನ್ದಾಗ ಗೊತ್ತಾಗೋಲ್ಲ ನಮಗ.
ಇನ್ನೂ ಸ್ವಲ್ಪ ಎಮೋಷನ್ ಆಗಿದೆ ಅಂದ್ರೆ ಬ್ಯಾರೆ ಬಡಿತಿತ್ತು ನಿನಗೆ.
ಏ, ಅದೆಲ್ಲ ಹೋಲ್ ಬಿಡ್ಲೆ.
ಇಷ್ಟ ನೋಡಿ ಈಕಿನ ಕೆಲಸ.
ಆತ ಉಗುಳ ಹಚ್ಚಿ ಬಿಡ್ತಾನ.
ಮೂಗಿಗೆ ಬೆಣ್ಣಿ ಬೆಣ್ಣಿ ತೋರಿಸಿದಂಗ ಮಾಡ್ತ ದೋಸ್ತ.
ಅದ ಬಿಡ್ಲೆ, ಇದೇನು ನಿನ್ನ ಅವತಾರ?
ಏನ್ ಮಾಡ್ತಿಲಿ ಸಾಲ್ಗಾರ ಕಿರಿಕಿರಿ. ಇವನು ಊಟ ಮಾಡ್ಬೇಕಂತ ಮನ್ಯಾಗ ಕುಂತಿದ್ದಿಲ್ಲಿ, ಬಂದ ದಪ್ಪ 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 ಮನಿಗ್ ಬಾಗಲ ಬಡಿಯಾಕ ಗೊತ್ತಾತ ಇವ್ರು ಅವ್ರು ಸಾಲ್ಗಾರ ಅಂತ. ಇವನು ಹಿತ್ತಲ ಬಾಗಲಾಗಿಂತ ರಾಶಿ ಓಡಿ ಬರಕತ್ತಿದ್ದೆ. ಯಾವನೋ ಒಬ್ಬ ಕಳ್ಳ ಸ್ವಾಮಿ ಇವನ್ನೆಲ್ಲ ಬಿಚ್ಚಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ನೀರಾಗ ಮುಳುಗಾಕತ್ತಿದ್ದ. ನಾನು ಓಂ ನಮ ಹರಾಯ ಓಂ ನಮ ಹರಾಯ ಅಂತ ಹಾರಿಸ್ಕೊಂಡ್ ಬಂದ್ಬಿಟ್ಟೆ. ಏಯ್, ಹಿಂಗ್ಯಾಕ ನಾಯಿ ಅತ್ತ ಮಾಡ್ತೀರಿ?
ನಂದು ಸಾಲ ಆಗೈತ್ಲಿ.
ಸಾಲ ಎಷ್ಟಾಗೈತ್ಲೆ ಸಾಲ?
75,000 ರೂಪಾಯಿ ಆಗೈತಿ.
ಎಷ್ಟು?
75,000 ರೂಪಾಯಿ.
75,000.
ಹ್ಞೂ.
ಜುಜುಬಿ ಚಿಲ್ರ
ಜಿಜಿಬಿ ಚಿಲ್ರಿ. ಹಾ, ನಿಂದೆಟ್ಟಾಗೈತಿ?
ನಂದು ಎಷ್ಟಾಗೈತೆ ಅಂತ ಮಾಡಿ 5,50,050 ರೂಪಾಯಿ ಮ್ಯಾಗ 50 ಪೈಸೆ.
ಇದೆಲ್ಲಿ ಮ್ಯಾಲ ಪೈಸೆ?
ಏನ ನೆನಪಿಟ್ಕೋಲಿಲ್ಲ ಅಂದ್ರು ಈ ಪೈಸೆ ನೆನಪಿಟ್ಕೋಬೇಕು.
ಯಾಕೆ?
ಮ್ಯಾಗ ಟಿಪ್ಸ್ ಕೊಟ್ಟಿದ್ದು.
ಹಾ.
ಏನ ಸಾಲ ಸಾಲ ಅಂತ ಐತಿಲಿ, ಹೋಗ್ಲಿ ಬಿಡು. ಇಬ್ರದು ಸಾಲ ಆಗೈತಿ, ಇನ್ನಿಬ್ರು ಈ ಊರಾಗಿರೋದು ಬೇಡ, ಊರು ಬಿಟ್ಟು ಬಿಡೋಣ.
ಆಗೈತಿ. ಬೇಡ, ಬಿಟ್ಬಿಡು,
ಯಾವ್ದಾರ ಒಂದು ಸಣ್ಣ ಹಳ್ಳಿಗೆ ಹೋಗೋಣ, ಅಲ್ಲಿ ಬಿದ್ದು ಗುಡಿ ಅಂತೂ ಇದ್ದ ಇರ್ತಾವ, ಅದನ್ನ ನಮ್ಮ ಮಠ ಮಾಡ್ಕೊಂಡ್ಬಿಡೋಣ.
ಹೋಗುನು. ಇರ್ತೈತಿ, ಮಾಡ್ಕೊಂಡ್ಬಿಡೋಣ.
ಅಲ್ಲಿ ನಾನೇ ಗುರು, ನೀನೇ ಶಿಷ್ಯ.
ನಾ ಶಿಷ್ಯ, ಮತ್ತ ನನ್ ಕೆಲಸ ಏನ?
ಬೆಳಗ್ಗೆ ಎದ್ದ ಕೂಡಲೇ ಊರಾಗ ಹೋಗು.
ಹಾ.
ನಿಮ್ಮೂರಿಗೆ ಶ್ರೀ ಶ್ರೀ ಶಿವಾನಂದ ಸಾಧುಗಳು ಬಂದಾರ.
ಬಂದಾರ.
ಯಾರಿಗೆ ಯೌವನ ಬಲ, ತಾರುಣ್ಯ ಬಲ, ವರ್ಕ ಕನ್ಯಾ, ಕನ್ಯಾ ಕಬರ, ಪುತ್ರ ಪ್ರಾಪ್ತಿ ಬೇಕಾದವ್ರಿಗೆ ಕೊಡ್ತಾರಪ್ಪೋ ಅಂತ ಪ್ರಚಾರ ಮಾಡ್ಕೊಂಬ.
ಯೌವನ ಬಲ, ತಾರುಣ್ಯ ಬಲ, ಕನ್ಯಾ, ಕನ್ಯಾ, ಎಲ್ಲೇ ಶಿವೆ, ಇದೆಲ್ಲೇ ಪುತ್ರವನ್ನ ಪಾತ್ರಿ?
ಇಲ್ಲ, ನಿಮ್ಮ ಅವ್ವನ ಡಬರಿ. ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ ಕೊಡ್ತಾರ.
ಮಕ್ಕಳ ಕೊಡ್ತೀಯ? ಎಲ್ಲಿಯೂ ಎಲ್ಲಿಯೂ ಕೊಡ್ತಿ?
ಒಳಗದಾವು, ಹಿರಿದು ಹಿರಿದು ಕೊಡ್ತೇನೆ.
ಮತ್ತ
ಏ, ಸನ್ಯಾಸಿಗಳಂದ್ರೆ ಏನಂತ ತಿಳ್ಕೊಂಡ್ಲಿ?
ಏನು?
ದೇವ್ರ ಏಜೆಂಟ್ ಇದ್ದಂಗ.
ಏಜೆಂಟ್ ಇದ್ದಂಗ.
ಆರ್ಡರ್ ಹಿಡಿಯೋದಷ್ಟ ನಮ್ಮ ಕೆಲಸ, ಕೊಡೋದು ಬಿಡೋದು ಅವನ ಕೆಲಸ.
ಅಷ್ಟ.
ಆ ಕತ್ತಡ್ರಿ ಆ ಕತ್ತಡ್ರಿ ಅನ್ಕೊಂತ ಆ ಊರಾಗಿರೋದು ಆತು, ಅಲ್ಲೇ ಇರೋದು.
ಇರೋದು. ಇಲ್ಲ.
ಆಗ್ಲಿಲ್ಲ ಅಂದ್ರೆ ಮುಂದಿನ ಊರಿಗೆ ಹೋಗಿ ಮತ್ತೆ ಅಲ್ಲೂ ಜಂಡ ಇರ್ಸೋದು.
ಅಜ್ಜ, ಅಂತ ಇಂತ ನಮ್ಮ ಮಠ ಆತ. ನಮ್ಮ ಮಠಕ್ಕೆ ಭಕ್ತರು ಬರ್ತಾರ, ಆಯಿಗಳು ಬರ್ತಾರ, ಆಂಟಿಗಳು ಬರ್ತಾರ, ಹುಡುಗಿಯಾರು ಬರ್ತಾರ.
ಬರ್ತಾರ, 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 ಬರ್ತಾರ.
ಆಯಿಗಳೆಲ್ಲ ನಿನಗ, ಅಂಟಿ ಹುಡುಗಿಯರೆಲ್ಲ ನನಗ.
ಅಲ್ಲಿ ಗುರು ಯಾರು?
ಅಲ್ಲಿ ಶಿಷ್ಯ ಯಾರು?
ಮಡ್ದಾಗ ಕುಂತ ಕಾಯವ್ ನಾನು, ನಂದು ಫಸ್ಟ್.
ಏ, ನಾ ಪ್ರಚಾರನ ಮಾಡ್ಲಾರ್ದ ಭಕ್ತರ ಮಠಕ್ಕೆ ಹೆಂಗ ಬರ್ತಾರ?
ಏಯ್, ಮಡ್ದಾಗ ಕುಂತ ಆಶೀರ್ವಾದ ಮಾಡವ್ ನಾನು, ನಾ ಫಸ್ಟ್.
ಏ, ಭಕ್ತರು ಬರ್ಬೇಕಾದ್ರೆ ನಾ ಕಾರಣ, ನಾ ಫಸ್ಟ್ ಲೇ.
ನಾನೇ ನಾನೇ ನಾನು.
ನಾ ಲೇ. ನಾ ಲೇ.
ಇನ್ನೂ ಮಠನ ಕಟ್ಟಿಲ್ಲ. ಮೊದ್ಲು ಮಠಾರ ಕಟ್ಟೋನು, ಆಮ್ಯಾಗ ಮುಂದಿನ ವಿಚಾರ ಆ?
ಕಟ್ಟನು ಕಟ್ಟನು. ಮಾಡೋಣ. ಹಾ.
ಇವತ್ತಿನಿಂದ ದೋಸ್ತಿಗ್ ದೋಸ್ತಿ.
ಎಲ್ಲದ್ರಾಗೂ 50-50.
ಎಲ್ಲಾದ್ರಾಗೂ ಅಲ್ಲ, ಕೆಲವೊಂದ್ರಾಗ ಮಾತ್ರ 50-50.
ಹೌದಾ?
ಎಲ್ಲಾದ್ರಾಗೂ ಅಂದ್ರ ಹಾಸಿ ಸುಳ್ಳಿ ತಗೋ ಮತ್ ನನ್ನ ಬಾಜು ಬರವನು. ಕೆಲವೊಂದ್ರಾಗ ಮಾತ್ರ.
ಓಕೆ.
ಇವತ್ತಿನಿಂದ ನಾನೇ ಕಳ್ಳಗುರು,
ನಾನೇ ಸುಳ್ಳ ಶಿಷ್ಯ.
ಏ ಹೇ ಲ ಲ ಲ ಲ, ಪ ವ ಲ ಲ. ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನಿನ್ನಿಂದ ನನ್ನ,
ನನ್ನಿಂದ ನಿನ್ನ
ದೂರ ಮಾಡಲು ಎಂದು ಆಗಲ್ಲ. ಏ ಲ ಲ ಲ, ಪ ವ ಲ ಲ ಲ. ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನಿನ್ನಿಂದ ನನ್ನ,
ನನ್ನಿಂದ ನಿನ್ನ
ದೂರ ಮಾಡಲು ಎಂದು ಆಗಲ್ಲ. ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏತಕ್ಕೆ ಬೇಕು?
ಎಲ್ಲಿರಲಿ ನಮ್ಮ ಊರವೇ, ನಮಗಿಲ್ಲಿ ಯಾರ ಹಂಗಿವೆ, ಬಾಳೊಂದು ಹೋರಾಟವಂತೆ. ನಾನೊಬ್ಬ ಹೃದಯವ ಕದೆಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ.
ಜೊತೆಯಾಗಿ ನಾವು ಬಂದರೆ,
ನಾವು ನಿಂತರೆ
ಎಲ್ಲರಲ್ಲೇ ಎಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನಿನ್ನಿಂದ ನನ್ನ,
ನನ್ನಿಂದ ನಿನ್ನ
ದೂರ ಮಾಡಲು ಎಂದು ಆಗಲ್ಲ.